Lions sorry Lions Crown Kundapura Dinakar Shetty Janani. ನಾವು ಇದು ಕೃಷಿ ಮೇಳ, ಹಲಸು ಮೇಳ ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡು ಇದನ್ನು ಯಶಸ್ವಿ ಮಾಡಬೇಕಂತ ಹೇಳಿ ಹಲವು ಕಡೆಯಿಂದ ಸಮಸ್ಯೆಗಳನ್ನು ಎದುರಿಸ್ಕೊಂಡು ಇದನ್ನು ಯಶಸ್ವಿ ಮಾಡಿದ್ದೀವಿ. ಮತ್ತು ಇನ್ನು ಮುಂದೆ ಈ ಥರದ ಕಾರ್ಯಕ್ರಮವನ್ನು ಕುಂದಾಪುರದಲ್ಲಿ ದೊಡ್ಡ ದೊಡ್ಡ ರೀತಿಯಲ್ಲಿ ಮಾಡಬೇಕು ನಮ್ಮ ಕ್ಲಬ್ಗಳಿಂದ ವತಿಯಿಂದ. ಯಾಕಂದರೆ ಕ್ಲಬ್ಗಳು ಮುಂದೆ ಬಂದು ಕಾರ್ಯಕ್ರಮ ಮಾಡಿದವಾಗ ಅದು ಶಾಶ್ವತವಾಗಿ ಉಳಿತದೆ ಆ್ಯಕ್ಚುಲಿ. ಯಾಕಂದರೆ ಬೇರೆ ಬೇರೆ ಶಾಲೆಗಳಲ್ಲಾಗಲಿ, ಇದು ಶಾಲೆಗಳಿಗೆ ನಾವು ಎರಡು ಮೂರು ಗೌರ್ಮೆಂಟ್ ಶಾಲೆಗಳಿಗೆ, ಎರಡು ಶಾಲೆಗಳಿಗೆ ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡುತ್ತೀವಿ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ. ಈ ಥರ ಕಾರ್ಯಕ್ರಮ ಇದನ್ನು ಮಾಡ್ತಾ ಸೇವೆಗಳನ್ನು ಮುಂದೆ ಮುಂದೆ ಹೆಚ್ಚಿನವಾಗಿ ನಾವು ಸೇವೆ ಮಾಡಬೇಕಂತ ಲಯನ್ಸ್ ಕ್ಲಬ್ಬಿಂದ ಮಾಡಬೇಕಂತ ಎಣಿಸ್ಕೊಂಡಿದ್ವಿ. ಮತ್ತು ನಮ್ಮ ಸೆಕ್ರೆಟರಿ ಎಲ್ಲ ವಿಷಯಗಳನ್ನು ಬೇರೆ ಮಾತಾಡಿದ್ದಾರೆ. ಹಲಸಿನ ಉತ್ಪನ್ನಗಳು, ಮಾವಿನ ಉತ್ಪನ್ನಗಳು, ಮತ್ತು ಬೇರೆ ಬೇರೆ ಆಯುರ್ವೇದಿಕ್ಗಳು, ಈ ಮೆಡಿಸಿನ್ ಆರ್ಗಾನಿಕಲ್ಲಿ ಏನೇನು ಸಹ ಒಳ್ಳೆ ಹೆಲ್ತಿಗೆ ಆಗುವಂಥ ಮೆಡಿಸಿನ್ ಇದೆ, ಎಲ್ಲ ಒಂದೊಂದು ವೆರೈಟಿ ವೆರೈಟಿ ಬಂದಿದೆ ಇಲ್ಲಿ. ಆದರೆ ಇನ್ನು ಮುಂದಿನ ವರ್ಷದಲ್ಲಿ ಇದಕ್ಕಿಂತ ಅದ್ಭುತವಾಗಿ ಮಾಡಬೇಕಂತ ಹೇಳಿ ನಾವು ಹಾರೈಸ್ತಾ ಇದ್ದೀವಿ. ಮತ್ತು ನಮ್ಮ ಸರ್ಕಾರಿಗಳು, ಸರ್ಕಾರಿಯಿಂದ, ಗೌರ್ಮೆಂಟಿಂದ, ತಾಲೂಕು ಆಫೀಸು, ಎಲ್ಲ ಕಚೇರಿಗಳು ನಮಗೆ ಗೌರ್ಮೆಂಟು, ಪೊಲೀಸ್ ಠಾಣೆ, ಪುರಸಭೆ ಎಲ್ಲರೂ ನಮಗೆ ತುಂಬ ಸಹಾಯ ಕೊಟ್ಟು ಒಳ್ಳೆ ಉತ್ತಮವಾಗಿ ಸಪೋರ್ಟ್ ಕೊಟ್ಟಿದ್ದಾರೆ. ಕುಂದಾಪುರದ ಕುಂದಾಪುರ ಜನರು ತುಂಬ ಅಭಿವೃದ್ಧಿಯಾಗಿ ತುಂಬ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾರಾದರೂ ಬಿಟ್ಟು ಹೋಗಿದ್ದಾರೆ ಧನ್ಯವಾದಗಳು ಮತ್ತು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ಎರಡು ಮಾತನ್ನು ಮುಗಿಸ್ತೇನೆ ಅಷ್ಟೇ. ಮಳೆಗಾಲ ಬರ್ತಾ ಇದೆ, ಎಲ್ಲರೂ ಹೇಳಿದರು ಮಳೆಗಾಲದಲ್ಲಿ ನೀವು ಮಾಡ್ತಾ ಇದ್ದೀರಲ್ಲ ಜನ ಬರ್ತಾರಾ ಅಂತ ಎಲ್ಲ ತುಂಬ ಜನ ಟೀಕೆ ಕ್ವಶನ್ಗಳಿದ್ದಿತ್ತು. ಯಾಕಂದರೆ ಪಬ್ಲಿಕ್ ಮಾತಾಡ್ತಾರೆ, ನಮ್ಮ ಫ್ರೆಂಡ್ಸ್ ಯಾರು ಮಾತಾಡ್ತಾರೆ, ಬಟ್ ಅದನ್ನೆಲ್ಲ ಮೀರಿಸಿ ನಾವು ಇಲ್ಲಿ ಜನನನ್ನು ಸೇರಿಸಿದ್ದೀವಿ ಅಂತ ನಮಗೊಂದು ಹೆಮ್ಮೆವಾದ ವಿಶೇಷವಿದೆ. ಯಾಕಂದರೆ ಈ ಜನ ನಾವು ಎಷ್ಟು ಎಕ್ಸ್ಪೆಕ್ಟೇಷನ್ ಇಲ್ಲಿರಲ್ಲ, ಇವತ್ತು ಇದನ್ನು ಯಶಸ್ವಿಯಾಗಿ ಕುಂದಾಪುರದಲ್ಲಿ ಒಂದು ಹಬ್ಬದ ವಾತಾವರಣ ಮಾಡಿದ್ದೀವಿ ಅಂತ ನಮಗೊಂದು ಹೆಮ್ಮೆವಾಗಿದೆ ಆ್ಯಕ್ಚುಲಿ. ತುಂಬ ತುಂಬ ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಶ್ರೀಧರ್ ಮರುವಂತೆ, ಲಯನ್ಸ್ ಕ್ಲಬ್ ಕುಂದಾಪುರ ಕ್ರೌನ್ನ secretary. Lions Club Kundapura Crown ಈ ವರ್ಷ ಕೃಷಿ ಮೇಳ ಮಾಡಬೇಕಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಅದಕ್ಕೆ ಸ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಹದಿನೈದು ದಿವಸ ನಾವು ಓಡಾಟ ಮಾಡಿದ್ವಿ. ಓಡಾಟ ಮಾಡಿದಾಗ ನಮಗೆ ಏನೋ ನಿರೀಕ್ಷೆ ಅಷ್ಟು ಮಟ್ಟದಲ್ಲಿ ಸಿಗುತ್ತೆ. ಯಾಕಂತ ಹೇಳಿ ನಾವು ನಮ್ಮ ನಿರೀಕ್ಷೆ ಇದ್ದಿದ್ದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಬರ್ಬೋದಂತ. ಬಟ್ ಇವತ್ತಿನ ದಿವಸ ನಮಗೆ ತುಂಬ ಸಂತೋಷ ಆಗ್ತಿದೆ. ಯಾಕಂತ ಹೇಳಿದರೆ ನಲವತ್ತೈದರಿಂದ ಐವತ್ತು ಸಾವಿರ ಜನ ವಿಸಿಟ್ ಮಾಡಿದ್ದಾರೆ. ನಲವತ್ತೈದರಿಂದ ಐವತ್ತು ಸಾವಿರ ಜನ ಕುಂದಾಪುರದ ಇತಿಹಾಸದಲ್ಲೇ ಈ ಒಂದು ಕೃಷಿ ಮೇಳಕ್ಕೆ ಸಿಕ್ಕಂಥ ಅಭೂತಪೂರ್ವ ಯಶಸ್ಸಾಗಿದೆ ಇದು. ಅದಕ್ಕೋಸ್ಕರ ಕುಂದಾಪುರ ಜನತೆಗೆ ಮೊದಲಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಈ ಒಂದು ಮೇಳಕ್ಕೆ ಆಗಮಿಸಿ ಮೇಳದಲ್ಲಿ ಹಲಸಿನ ಉತ್ಪನ್ನಗಳನ್ನು, ಹಲಸಿನ ಹೋಳಿಗೆಗಳನ್ನು, ಹಲಸಿನ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಖರೀದಿಸಿ ತಿಂದು ಖುಷಿಪಟ್ಟಿದ್ದೀರಾ ಅಂತ ಅಂದ್ಕೊಳ್ತೇನೆ ನಾನು. ನಮ್ಮ ಈ ಮೇಳಕ್ಕೆ ಆಗಮಿಸಿದ ನರ್ಸರಿಯರಿಗೂ ಸಹ ತುಂಬ ಅಂತ ಹೇಳಿದರೆ ಅವರು ಬರುವಾಗ ಒಂದು ಇಪ್ಪತ್ತೈದು ಸಾವಿರ ಗಿಡ ತಂದಿದ್ದರು. ಅವರೆಲ್ಲ ಯೋಚನೆ ಮಾಡಿದ್ರು, ಇಷ್ಟು ಮಳೆ ಬರ್ತಾ ಇದೆ ಹೇಗೆ ವ್ಯಾಪಾರ ಮಾಡೋದು ಅಂತ. ಬಟ್ ಇದು ಈ ಮಳೆಯಲ್ಲೂ ಸಹ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಗಿಡಗಳು ಸೇಲಾಗಿದೆ. ಮುಂದಿನ ದಿನದಲ್ಲಿ ಆ ಗಿಡಗಳಿಂದ ನಮ್ಮ ಪರಿಸರಕ್ಕೆ ಉಪಯೋಗ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಅಭೂತಪೂರ್ವ ಯಶಸ್ವಿ ಕಾರಣರಾದಂಥ ಕುಂದಾಪುರದ ಸುತ್ತಮುತ್ತಲಿನ ಪರಿಸರ ಜನತೆಗಳಿಗೆ, ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಹಾಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದಂಥ ಕುಂದಾಪುರದ ವಡರಬಳ್ಳಿ ಶಾಲೆಯವರಿಗೆ, ನಮ್ಮ ಸುರಕ್ಷತೆಗಾಗಿ ಆರಕ್ಷಕ ಠಾಣೆಯವರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ. ಯಾಕಂತ ಹೇಳಿದರೆ ಇವತ್ತು ಈ ಒಂದು ಯಶಸ್ಸಿಗೆ ಕಾರಣ ನಮ್ಮ ಹಿಂದೆ ನಿಂತು ಪ್ರತಿಯೊಂದು ಕಾರ್ಯಕ್ರಮದ ವರದಿಗಳನ್ನು ನೀಡ್ತಿದ್ದಂಥ ಮಾಧ್ಯಮ ಮಿತ್ರರಿಗೂ ಸಹ ಧನ್ಯವಾದ ಅರ್ಪಿಸ್ತೇನೆ. ಯಾಕಂದರೆ ಅವರ ಪಾ ಅವರ ಪಾಲು ಸಹ ಇದರಲ್ಲಿ ತುಂಬ ಇದೆ. ಹಾಗೆ ಈ ಒಂದು ಮೇಳಕ್ಕೆ ಆಗಮಿಸಿದಂಥ ಎಲ್ಲ ವ್ಯಾಪಾರಸ್ಥರಿಗೆ ಹಾಗೂ ಈ ಮೂರು ದಿವಸದಲ್ಲಿ ನಾವೇನು ಮಾಡಿದ್ದೇವೆ ಅಂತ ಹೇಳಿದರೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಪ್ರಗತಿಪರ ರೈತರಿಗೆ ಸನ್ಮಾನ ಮಾಡದಿರುವಂತಾಗಿರ್ಬೋದು, ಹಾಗೆ ಈ ಸ್ವಸಹಾಯ ಸಂಘದವರಿಗೆ ಮತ್ತು ಕೃಷಿ ಸಖಿಯರನ್ನು ಕರೆದು ಅವರಿಗೆ ವಿವಿಧ ತಳಿ ಹಲಸುಗಳ ಬಗ್ಗೆ, ಬೇರೆ ಬೇರೆ ಕೃಷಿಯ ಉತ್ಪನ್ನಗಳ ಬಗ್ಗೆ ಮಾಹಿತಿಯನ್ನು ನೀಡುವುದನ್ನು ಸಹ ನಾವು ಮಾಡಿದ್ದೇವೆ. ಕೆಲವೊಂದು ರೈತರನ್ನು ಆಯ್ದು ಗುರುತಿಸಿ ಅವರಿಗೆ ಸನ್ಮಾನವನ್ನು ಸಹ ಮಾಡಿದ್ದೇವೆ. ಹಾಗೆ ಬೇರೆ ಬೇರೆ ರೀತಿಯ ಕೃಷಿಕರಿಗೆ ಉಪಯೋಗವಾಗುವಂಥ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ಈ ಲಯನ್ಸ್ ಕ್ಲಬ್ ಕುಂದಾಪುರ ಕ್ರೌನ್ ಯಶಸ್ವಿಯಾದ ಕಾರ್ಯಕ್ರಮವನ್ನು ಇವತ್ತಿಗೆ ಸಮಾಪನಗೊಳಿಸಿದೆ. ಎಲ್ರಿಗೂ ಸಹ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು Jagadish Vasudeva Kumbashi, Lions Club Kundapura Crown ಇದರ ಖಜಾಂಜಿಯಾಗಿ ಈ ವರ್ಷ ಪದಗ್ರಹಣ ಮಾಡಿದ್ದೇನೆ. ನಾವು ಈ ಒಂದು ಕಾರ್ಯಕ್ರಮವನ್ನು ಹಲಸು ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇದನ್ನು ಭಾಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುವ ಒಂದು ನಿಟ್ಟಿನಲ್ಲಿ ಸ್ಟಾರ್ಟ್ ಮಾಡಿ ಇವತ್ತು ಮೂರು ದಿನಗಳ ಒಂದು ಸತತ ಒಂದು ಪ್ರಯತ್ನದಲ್ಲಿ ಒಂದು ಯಶಸ್ಸನ್ನು ಈ ಹಲಸಿನ ಮೇಳ ಕಂಡಿದೆ. ಈ ಹಲಸಿನ ಮೇಳಕ್ಕೆ ಗ್ರಾಮೀಣ ಭಾಗದ ಕುಂದಾಪುರದ ಎಲ್ಲ ಜನರು ಅತ್ಯುತ್ಸಾಹದಿಂದ ಬಂದು ಭಾಗವಹಿಸಿ ಇದನ್ನು ಯಶಸ್ಸುಗೊಳಿಸಿದ್ದಾರೆ. ಇದು ಇದರ ಹಿಂದೆ ಇರುವಂಥ ಎಲ್ಲ ನಮ್ಮ ಕ್ಲಬ್ಬಿನ ಸದಸ್ಯರು, ಇತರ ಊರ ಎಲ್ಲ ಜನರಿಗೂ ನಾವು ಆಭಾರಿಯಾಗಿದ್ದೇವೆ. ಯಾಕಂತ ಹೇಳಿದರೆ ಈ ಒಂದು ಕಾರ್ಯಕ್ರಮನ ನಡ್ ಮಾಡಬೇಕಿದ್ರೆ ಎಲ್ಲರ ಸಹಕಾರ ಅತಿ ಅಗತ್ಯ. ಮಾಧ್ಯಮ ಮಿತ್ರರಿಂದ ಹಿಡಿದು ಎಲ್ಲರೂ ಸಹ ಉತ್ತಮವಾದ ಸಹಕಾರವನ್ನು ನೀಡಿದ್ದಾರೆ. ಪುರಸಭೆಯವರಾಗಿರ್ಬೋದು, ಅಕ್ಕಪಕ್ಕದ ಸ್ಕೂಲ್ನವರಾಗಿರ್ಬೋದು, ಅಥವಾ ಎಲ್ಲ ಆರಕ್ಷಕ ಠಾಣೆಯವರಾಗಿರ್ಬೋದು, ಎಲ್ಲರೂ ಸಹ ನಮಗೆ ಸಹಕಾರವನ್ನು ನೀಡಿದ್ದಾರೆ. ಇದನ್ನು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಗಳಿಸೋದಕ್ಕೆ ನಮಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ, ಖುಷಿ ಅನಿಸ್ತಾ ಇದೆ. ಲಯನ್ಸ್ನ ಇತಿಹಾಸದಲ್ಲಿ ಬಹುಶಃ ಇದೊಂದು ದೊಡ್ಡ ಕಾರ್ಯಕ್ರಮ. ಹಾಗೆ ಕುಂದಾಪುರದ ಒಂದು ಇತಿಹಾಸದಲ್ಲೂ ಸಹ ಒಂದು ಒಳ್ಳೆ ಕಾರ್ಯಕ್ರಮ ಆಗಿದೆ ಇದು. ಯಾಕಂತ ಹೇಳಿದ್ರೆ ಕೃಷಿ ಮೇಳ ಆಗದೆ ತುಂಬ ಟೈಮ್ ಆಗಿತ್ತು. ಇದು ಎಷ್ಟೋ ಟೈಮಿನ ನಂತರ ಕೃಷಿ ಮೇಳ ನಾವು ಮಾಡ್ತಾ ಇದ್ದೇವೆ. ಹಲಸಿನ ಆಲ್ರೆಡಿ ನಮ್ಮ ಕಾರ್ಯದರ್ಶಿ ಅವರು ಹೇಳಿದಾಗೆ ಹಲಸಿನ ಉತ್ಪನ್ನಗಳನ್ನು ಮೌಲ್ಯವರ್ಧನೆ ಮಾಡುವಂಥದ್ದು ಆ್ಯಕ್ಚುಲಿ ಕರ್ನಾಟಕ ಹಲಸಿನಲ್ಲಿ ಎರಡನೇ ಅತಿ ದೊಡ್ಡ ಬೆಳೆಯನ್ನು ಬೆಳೀತಾ ಇರುವಂಥ ಪ್ರದೇಶ. ತ್ರಿಪುರವನ್ನು ತ್ರಿಪುರ ರಾಜ್ಯ ಬಿಟ್ಟರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಲಸನ್ನು ಬೆಳೀತಾರೆ. ಆದರೆ ಹಲಸನ್ನು ಯೂಸ್ ಮಾಡುವವರು ಕಮ್ಮಿ. ಹಲಸನ್ನು ಮ್ಯಾಕ್ಸಿಮಮ್ ಯೂಸ್ ಮಾಡ್ಕೊಳ್ತಾ ಇರುವವರು ಕೇರಳದವರು. ಆದರೆ ಅಂಥದ್ದೊಂದು ಎಷ್ಟೋ ಒಂದು ಕಾರ್ಯಕ್ರಮ ಇದರಲ್ಲಿ ಆಗಬೇಕಾಗಿದೆ.
ಹಲಸಿಗೆ ಬೇಕಾದಂಥದ್ದು, ಯಾಕಂದರೆ ಕೃಷಿ ಕೃಷಿ ಕೇಂದ್ರದವರು ಸಹ ನಮಗೆ ಭಾಳ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಒಂದು ಕೃಷಿ ಸಂವಾದ ಆಗಿದೆ. ಹಾಗೆ ಕೃಷಿಯ ಕೃಷಿಕರನ್ನು ಸನ್ಮಾನ ಮಾಡಿದ್ದೇವೆ. ಆದಷ್ಟು ಕೃಷಿಕರನ್ನು ಗುರುತಿಸಿ ಸನ್ಮಾನ ಮಾಡುವಂಥದ್ದು ಸಹ ನಮ್ಮ ಒಂದು ಉದ್ದೇಶ ಆಗಿತ್ತು. ಆ ಇಲ್ಲಿ ಟೋಟಲ್ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಗಿಡ ಸೇಲ್ ಆಗಿದೆ. ಇಷ್ಟು ಗಿಡದಲ್ಲಿ ಆಲ್ಮೋಸ್ಟ್ ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ಗಿಡ ಬದುಕಿದ್ರು ಸಹ ನಮ್ಮ ಒಂದು ಸಮಾಜದ ಒಂದು ಸ್ವಾಸ್ಥ್ಯ ಒಳ್ಳೆಯದಾಗ್ತದೆ ಅನ್ನುವಂಥದ್ದು ನಮ್ಮ ಉದ್ದೇಶ. ಸೊ ಇದು ಮುಂದೆ ಮುಂದೆ ಇದೇ ರೀತಿ ಬೆಳೀಲಿ, ನಮಗೆ ಎಲ್ಲರೂ ಸಹ ಸಹಕಾರವನ್ನು ಮಾಡಿ ಎಲ್ರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ. ಧನ್ಯವಾದಗಳು. Thank you.